ಪರಕಿಹವೆ ಸೋಪಾನವೆಂದು ನೀನೊಪ್ಪುವೊಡೆ ಪರಕಿಂತಲಿಹವೆಂತು ಚೊಳ್ಳದಾದೀತು ಹೊರಲೇಬೇಕಂತಾದೊಡಿಹದ ಹೊರೆಗಳನ್ನೆಲ್ಲ ಜರೆವುದೇಕಿನ್ನದನು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ದ್ವಂದ್ವ ಮತ್ತು ವಾಸ್ತವದ ನಡುವಿನ ತಿಕ್ಕಾಟವನ್ನು ವಿವರಿಸುತ್ತದೆ. ನೀನು ಪರಲೋಕವನ್ನು ಪಡೆಯಲು ಈ ಲೋಕವು ಒಂದು ಮೆಟ್ಟಿಲು ಎಂದು ಒಪ್ಪಿದರೆ, ಆಗ ಈ ಲೋಕವು ಪರಕ್ಕಿಂತ ಕೀಳಾದುದು ಹೇಗೆ? ನಾವು ಈ ಜಗತ್ತಿನಲ್ಲಿ ಜನಿಸಿದ ಮೇಲೆ ಇಲ್ಲಿನ ಕಷ್ಟಗಳನ್ನು ಅನುಭವಿಸಲೇಬೇಕು. ಹಾಗೆ ಅನುಭವಿಸುವಾಗ ಈ ಲೋಕವನ್ನು ತೆಗಳುವುದು ಸರಿಯೇ? ಪರಲೋಕವನ್ನು ತಲುಪಲು ಇಹಲೋಕವು ಒಂದು ಸಾಧನವಾದರೆ ಅದು ಹೇಗೆ ಕೀಳಾಗುತ್ತದೆ? ಈ ಪ್ರಶ್ನೆಯನ್ನು ಅರ್ಥಮಾಡಿಕೊಳ್ಳಲು ನಾವು ಮೊದಲು ಪರಲೋಕ ಮತ್ತು ಇಹಲೋಕದ ಪರಿಕಲ್ಪನೆಗಳನ್ನು ಅರ್ಥಮಾಡಿಕೊಳ್ಳಬೇಕು. ಪರಲೋಕವು ಸಾಮಾನ್ಯವಾಗಿ ಮರಣಾನಂತರದ ಜೀವನವನ್ನು ಸೂಚಿಸುತ್ತದೆ. ಅಲ್ಲಿ ಆತ್ಮವು ಶಾಶ್ವತವಾದ ಆನಂದ ಮತ್ತು ಶಾಂತಿಯನ್ನು ಅನುಭವಿಸುತ್ತದೆ ಎಂದು ನಂಬಲಾಗಿದೆ. ಇಹಲೋಕವು ನಾವು ಈಗ ವಾಸಿಸುವ ಭೌತಿಕ ಜಗತ್ತು. ಅಲ್ಲಿ ನಾವು ಜನನ, ಮರಣ, ನೋವು ಮತ್ತು ಸಂತೋಷಗಳನ್ನು ಅನುಭವಿಸುತ್ತೇವೆ. ಕೆಲವರು ಇಹಲೋಕವನ್ನು ಕೇವಲ ಪರಲೋಕಕ್ಕೆ ಹೋಗುವ ಒಂದು ಮಾರ್ಗವೆಂದು ಪರಿಗಣಿಸುತ್ತಾರೆ. ಅಂದರೆ ಇಹಲೋಕದಲ್ಲಿನ ನಮ್ಮ ಕಾರ್ಯಗಳು ಮತ್ತು ಅನುಭವಗಳು ಪರಲೋಕದಲ್ಲಿನ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಈ ದೃಷ್ಟಿಕೋನದಲ್ಲಿ ಇಹಲೋಕವು ಪರಲೋಕಕ್ಕೆ ಒಂದು ಮೆಟ್ಟಿಲು ಅಥವಾ ಸಾಧನವಾಗಿದೆ. ನಾವು ಇಹಲೋಕವನ್ನು ಕೇವಲ ಒಂದು ಸಾಧನವೆಂದು ಪರಿಗಣಿಸಿದರೆ ಅದು ಪರಲೋಕದಷ್ಟು ಮುಖ್ಯವಲ್ಲ ಎಂದು ನಾವು ಭಾವಿಸಬಹುದು. ಆದರೆ ನಾವು ಇಹಲೋಕವನ್ನು ತನ್ನದೇ ಆದ ಮಹತ್ವವನ್ನು ಹೊಂದಿರುವ ಒಂದು ಅನುಭವವೆಂದು ಪರಿಗಣಿಸಿದರೆ ಅದು ಕೀಳಾಗುವುದಿಲ್ಲ. ಇಹಲೋಕವು ನಮಗೆ ಅನೇಕ ಅವಕಾಶಗಳನ್ನು ಒದಗಿಸುತ್ತದೆ. ನಾವು ಇಲ್ಲಿ ಪ್ರೀತಿ, ದಯೆ, ಕರುಣೆ ಮತ್ತು ಇತರ ಸದ್ಗುಣಗಳನ್ನು ಅಭ್ಯಾಸ ಮಾಡಬಹುದು. ನಾವು ನಮ್ಮ ತಪ್ಪುಗಳಿಂದ ಕಲಿಯಬಹುದು ಮತ್ತು ಉತ್ತಮ ವ್ಯಕ್ತಿಗಳಾಗಬಹುದು. ಈ ಎಲ್ಲ ಅನುಭವಗಳು ನಮ್ಮನ್ನು ಪರಲೋಕಕ್ಕೆ ಸಿದ್ಧಪಡಿಸಲು ಸಹಾಯ ಮಾಡುತ್ತವೆ. ಆದ್ದರಿಂದ ಇಹಲೋಕವು ಪರಲೋಕಕ್ಕೆ ಒಂದು ಸಾಧನವಾಗಿರಬಹುದು, ಆದರೆ ಅದು ಕೇವಲ ಒಂದು ಸಾಧನವಲ್ಲ. ಇದು ತನ್ನದೇ ಆದ ಮಹತ್ವವನ್ನು ಹೊಂದಿರುವ ಒಂದು ಅನುಭವ. ನಾವು ಇಹಲೋಕವನ್ನು ಗೌರವಿಸಬೇಕು ಮತ್ತು ಅದರ ಎಲ್ಲ ಅವಕಾಶಗಳನ್ನು ಬಳಸಿಕೊಳ್ಳಬೇಕು. ಜೀವನದಲ್ಲಿ ಕಷ್ಟಗಳು ಸಹಜ.
ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೆ ಒಂದಲ್ಲ ಒಂದು ರೀತಿಯ ಕಷ್ಟಗಳನ್ನು ಎದುರಿಸುತ್ತಲೇ ಇರುತ್ತೇವೆ. ಕೆಲವೊಮ್ಮೆ ಅವು ಚಿಕ್ಕದಾಗಿರಬಹುದು, ಇನ್ನು ಕೆಲವೊಮ್ಮೆ ದೊಡ್ಡದಾಗಿರಬಹುದು. ಆದರೆ ಕಷ್ಟಗಳು ನಮ್ಮ ಜೀವನದ ಭಾಗವಾಗಿವೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಕಷ್ಟಗಳು ಇದ್ದರೆ ಅವುಗಳನ್ನು ದ್ವೇಷಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ, ಏಕೆಂದರೆ ನಾವು ಅವುಗಳನ್ನು ಎದುರಿಸಲೇಬೇಕು. ಅವುಗಳನ್ನು ದ್ವೇಷಿಸುವುದರಿಂದ ನಮ್ಮ ಕಷ್ಟಗಳು ಕಡಿಮೆಯಾಗುವುದಿಲ್ಲ, ಬದಲಿಗೆ ನಮ್ಮ ಮಾನಸಿಕ ಸ್ಥಿತಿ ಇನ್ನಷ್ಟು ಹದಗೆಡುತ್ತದೆ. ಕಷ್ಟಗಳು ನಮ್ಮನ್ನು ಬಲಪಡಿಸುತ್ತವೆ. ನಾವು ಕಷ್ಟಗಳನ್ನು ಎದುರಿಸಿದಾಗ ನಾವು ಇನ್ನಷ್ಟು ಬಲಿಷ್ಠರಾಗುತ್ತೇವೆ. ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ಯಾವುದೇ ಪರಿಸ್ಥಿತಿಯನ್ನು ಎದುರಿಸುವ ಧೈರ್ಯ ಬರುತ್ತದೆ. ಕಷ್ಟಗಳು ನಮ್ಮನ್ನು ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಾವು ಕಷ್ಟಗಳನ್ನು ಅನುಭವಿಸಿದಾಗ ಜೀವನದ ಮೌಲ್ಯವನ್ನು ಅರಿತುಕೊಳ್ಳುತ್ತೇವೆ. ಸಂತೋಷ ಮತ್ತು ದುಃಖದ ನಡುವಿನ ವ್ಯತ್ಯಾಸವನ್ನು ನಾವು ತಿಳಿದುಕೊಳ್ಳುತ್ತೇವೆ. ಆದ್ದರಿಂದ ಕಷ್ಟಗಳು ನಮ್ಮ ಶತ್ರುಗಳಲ್ಲ, ಅವು ನಮ್ಮ ಮಿತ್ರರು. ಅವುಗಳನ್ನು ದ್ವೇಷಿಸುವ ಬದಲು ಅವುಗಳನ್ನು ಎದುರಿಸಲು ಸಿದ್ಧರಾಗಬೇಕು. ಕಷ್ಟಗಳು ನಮ್ಮನ್ನು ಬಲಪಡಿಸುತ್ತವೆ ಮತ್ತು ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ಇದರಿಂದ ನಾವು ಬಲಿಷ್ಠರಾಗುತ್ತೇವೆ ಮತ್ತು ಜೀವನವನ್ನು ಉತ್ತಮವಾಗಿ ನಡೆಸಲು ಸಾಧ್ಯವಾಗುತ್ತದೆ. ಈ ಕಗ್ಗದ ಮೂಲಕ ಮಾನ್ಯ DVGಯವರು ನಮಗೆ ಒಂದು ಮುಖ್ಯವಾದ ಸಂದೇಶವನ್ನು ನೀಡುತ್ತಾರೆ. ಅದೇನೆಂದರೆ, ನಾವು ಜೀವನದ ಎಲ್ಲ ಅಂಶಗಳನ್ನು ಸಮಾನವಾಗಿ ಕಾಣಬೇಕು. ಇಹಲೋಕವು ಕೀಳಲ್ಲ, ಅದು ಪರಲೋಕವನ್ನು ತಲುಪುವ ಮಾರ್ಗ. ಕಷ್ಟಗಳು ನಮ್ಮ ಶತ್ರುಗಳಲ್ಲ, ಅವು ನಮ್ಮನ್ನು ಬಲಪಡಿಸುವ ಸಾಧನಗಳು. ಈ ಸತ್ಯಾಂಶವನ್ನು ಅರಿತುಕೊಂಡರೆ ನಾವು ಜೀವನವನ್ನು ಹೆಚ್ಚು ಸಂತೋಷದಿಂದ ಮತ್ತು ಅರ್ಥಪೂರ್ಣವಾಗಿ ಬದುಕಬಹುದು.